Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂತಹ ದೇವರ ವಾಕ್ಯ ಸಂದೇಶ ಯೋಹಾನ ಪತ್ರಿಕೆ 6ನೇ ಅಧ್ಯಾಯದಲ್ಲಿ 63ನೇ ವಾಕ್ಯವನ್ನು ಕುರಿತು ಕರ್ತನ್ ಮಾತಾಡ್ತಾ ಇದ್ದಾರೆ. ಪ್ರಿಯರೇ, ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ನೋಡಿ, ಈ ವಾಕ್ಯದಲ್ಲಿ ನಾವು ಸ್ಪಷ್ಟವಾಗಿ ತಿಳಬಹುದು, ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ಇವತ್ತು ನೀವು ನಿಮ್ಮ ದೈಹಿಕವಾದಂಥ ಆಸೆಗಳನ್ನು, ಅನೇಕ ಆ ಆಸೆ ಆಕಾಂಕ್ಷೆಗಳನ್ನು ನೀವು ನೆರವೇರಿಸ್ತಾ ಇರ್ಬೋದು. ಆದರೆ ದೇವರು ಹೇಳ್ತಾರೆ, ನಿಮ್ಮನ್ನು ಬದುಕಿಸುವಂಥದ್ದು ದೇಹವಲ್ಲ, ಮಾಂಸವಲ್ಲ, ಇಗೋ ನಿಮ್ಮ ಆತ್ಮವೇ. ದೇವರು ಕೊಡುವಂಥ ಆತ್ಮ, ನಮಗೆ ಜೀವಾತ್ಮ, ಆ ಪವಿತ್ರವಾದ ಆತ್ಮ ನಮ್ಮನ್ನು ಬದುಕಿಸುವಂಥದ್ದು. ಪ್ರಿಯರೇ, ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ಹಾಗಾದರೆ ಮಾಂಸವು ಯಾವುದಕ್ಕೂ ಬರುವುದಿಲ್ಲ, ಯಾವುದದು ಮಾಂಸವು? ನಾವು ನೋಡ್ತೇವೆ, ರಕ್ತ ಮಾಂಸಧಾರಿಯಾದ ನಾವು ನಮ್ಮ ಶಾರೀರಿಕವಾದಂಥ ಅಭಿಲಾಷೆಗಳನ್ನು ಬಹಳಷ್ಟು ತೀರಿಸಿಕೊಳ್ಳುವುದಕ್ಕೆ ಓಡ್ತೇವೆ. ಇದು ಇಂದಿನ ಯುಗಗಳಂತೂ ಭಯಂಕರವಾದ ಕಾರ್ಯಗಳು. ಆದರೆ ಪ್ರಿಯರೇ, ಈ ಒಂದು ಮಾಂಸ ಯಾವುದಕ್ಕೂ ಬರುವುದಿಲ್ಲ ಅಂತ ಕರ್ತನ ಹೇಳ್ತಾರೆ. ನಮ್ಮ ದೇಹದ ಆಸೆಗಳು, ದೇಹದ ಆಕಾಂಕ್ಷೆಗಳನ್ನು ಬೇಗ ತೀರಿಸ್ಕೊಳ್ತೇವೆ. ಆದರೆ ಪವಿತ್ರಾತ್ಮನು ನಮ್ಮ ಹೃದಯದಲ್ಲಿದ್ದು ಆತನ ಆಸೆ ಆಕಾಂಕ್ಷೆಗಳನ್ನು ತಿಳಿಸುವಾಗ ಅದನ್ನು ನಾವು ಬಹಳಷ್ಟು ತಡೆದಿಡ್ತೇವೆ. ಆದರೆ ದೇವರಿಗೆ ಗೊತ್ತು, ದೇವರ ಆತ್ಮನು ನಮ್ಮ ಒಳಗೆ ಇದ್ದು ಆತನು ಮಾತಾಡ್ತಾರೆ, ನೀನು ಪ್ರಾರ್ಥಿಸು, ಸಮಯಕ್ಕೆ ಸರಿಯಾಗಿ ಎಚ್ಚರವಾಗಿದ್ದು ಪ್ರಾರ್ಥಿಸು, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸು, ಎಚ್ಚರವಾಗಿದ್ದು ಪ್ರಾರ್ಥಿಸು. ದೇವರ ಆತ್ಮನು ದೇವರ ರಾಜ್ಯದ ಬಗ್ಗೆ, ದೇವರ ಆ ಒಂದು ಪವಿತ್ರ ಲೋಕದ ಬಗ್ಗೆ, ಪವಿತ್ರವಾದ ಕಾರ್ಯಗಳ ಬಗ್ಗೆ, ದೇವರ ಸೇವೆ ಬಗ್ಗೆ, ದೇವರ ಆಲೋಚನೆ ಆತ್ಮನಿಂದ ನಡೆಸಲ್ಪಡ್ತಾ ಇರುತ್ತೆ. ಆತನ ಆತ್ಮನ ಎಲ್ಲವನ್ನ ತಿಳಿಸ್ತಾ ಇರ್ತಾರೆ. ಕರ್ತನ ಸತ್ಯವೇದವನ್ನು ಓದ್ರಿ, ಪ್ರಾರ್ಥಿಸಿ, ಪ್ರತಿಯೊಂದು ಕಾರ್ಯವನ್ನ ದೇವರ ಆತ್ಮ ನಮ್ಮನ್ನು ಎಚ್ಚರಿಸ್ತಾ ಇದ್ರೆ ಪವಿತ್ರ ಆತ್ಮನ ಕಾರ್ಯಗಳನ್ನೆಲ್ಲ ನಾವು ಹಾಗೆ ಬದಿಗೊತ್ತೇವೆ. ಆದರೆ ದೈಹಿಕವಾದ ಆಸೆಯನ್ನು ಬೇಗ ನಾವು ಈಡೇರಿಸ್ತೇವೆ. ನಮ್ಮ ದೇಹಕ್ಕೆ ಏನು ತಿನ್ನೋದು, ನಮ್ಮ ದೇಹಕ್ಕೆ ಏನು ಉಡಿಸೋದು, ನಮ್ಮ ದೇಹಕ್ಕೆ ಹೇಗೆ ನಾವು ಡ್ರೆಸ್ ಮಾಡಬೇಕು, ಏನು ಮಾಡ್ಕೋಬೇಕು, ಹೇಗಿರಬೇಕು, ಹೇಗೆ ಮೇಕಪ್ ಮಾಡಿ, ಪ್ರತಿಯೊಂದು ಎಲ್ಲ ಕಾರ್ಯಗಳು ದೇಹ ಕೇಳಿದಂತೆ ಹೇಳಿದ ಪ್ರಕಾರ ನಾವು ತುಂಬ ಅದರ ಅಭಿಲಾಷೆಯನ್ನು ಈಡೇರಿಸ್ತಾ ಇದ್ದಾವೆ. ಆದರೆ ಆತ್ಮನ ಹೇಳಿದಂತೆ ನಾವು ಕೇಳ್ತಾ ಇಲ್ಲ. ನೀವು ಕೇಳ್ತಾ ಇಲ್ವೋ? ಇವತ್ತು ಎಚ್ಚರವಾಗ್ರಿ. ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಕರ್ತನು ಹೇಳ್ತಾ ಇದ್ದಾರೆ, ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ನಮ್ಮನ್ನು ಬದುಕಿಸುವಂಥದ್ದು, ನಿತ್ಯ ಜೀವಕ್ಕೆ ಸೇರಿಸುವಂಥದ್ದು, ಪರಲೋಕದಲ್ಲಿ ತಂದೆಯ ಬಳಿಯಲ್ಲಿ ನಮಗೋಸ್ಕರ ಸಾಕ್ಷ್ಯ ನೀಡಿದು ಆತನು ಹೇಳುವಂಥವರು, ನಮ್ಮ ನಡೆ ನುಡಿಗಳನ್ನು ದೇವರ ಬಳಿ ಸಾಕ್ಷಿ ತಿಳಿಸುವವರು ಪವಿತ್ರ ಆತ್ಮನೇ.
ಆ ದೇವರ ಆತ್ಮನ ಹೇಳಿದ ಪ್ರಕಾರ ನಡೆಯಿರಿ. ದೇವರ ಆತ್ಮನಿಂದ ನಡೆಸಲ್ಪಡ್ರಿ. ಅವರು ದೇವರ ಮಕ್ಕಳು. ನಾ ಪ್ರಾರ್ಥನೆ ಕೇಳೋಣ. ಕರ್ತನೆ, ಇಂದು ನನ್ನನ್ನು ದೇವ ನಿನ್ನ ಆತ್ಮನಿಂದ ನಡೆಸು ಅಂತ ಕೇಳ್ಕೊಡ್ರಿ. ದೇಹದ ಆಲೋಚನೆಗಳಲ್ಲ, ಪವಿತ್ರವಾದ ಪವಿತ್ರಾತ್ಮನ ಆಲೋಚನೆಯಂತೆ ನಡೆಯಿರಿ. ಆಗ ಸಕಲ ಆಶೀರ್ವಾದ ನಿಮಗುಂಟಾಗುತ್ತೆ. ನಾವು ಪ್ರಾರ್ಥನೆಯಲ್ಲಿ ಬೇಡ್ಕೊಳ್ಳೋಣ ಪ್ರಿಯರೇ. ಪ್ರೀತಿಯುಳ್ಳ ತಂದೆಯೇ, ಈ ವೇದವಾಕ್ಯವನ್ನು ನೀವು ಕೊಟ್ಟಿದ್ದಕ್ಕಾಗಿ ಸ್ತೋತ್ರಿಸ್ತೇನಪ್ಪ. ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ಹೌದಪ್ಪ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ ಪ್ರಭು. ಬದುಕಿಸುವಂಥದ್ದು ನಿನ್ನ ಪವಿತ್ರವಾದ ಆತ್ಮನೇ. ದೇವ, ಒಬ್ಬೊಬ್ಬರನ್ನು ನಿನ್ನ ಆತ್ಮನಿಂದ ತುಂಬಲ್ಪಟ್ಟು ಅವರು ನಿನ್ನ ಆತ್ಮನ ಆಲೋಚನೆಯಂತೆ ನಡೆಯುವಂತೆ ಮಾರ್ಪಡಿಸು ಎಂದು ಅವರಿಗೆ ಪರಿಶುದ್ಧಾತ್ಮನ ಎಚ್ಚರಿಸು ರಾಜನೇ. ದೇವರ ಆತ್ಮನಿಂದ ನಡೆಸಲ್ಪಡೋರು ದೇವರ ಮಕ್ಕಳು. ಹೌದು ಸ್ವಾಮಿ, ನಿನ್ನ ಆತ್ಮನ ಆಲೋಚನೆಯಂತೆ ಅವರು ನಡೆಯಲಿ. ನಿನ್ನ ಆತ್ಮನೇ ಬದುಕಿಸುವಂಥದ್ದು, ನಿನ್ನ ಆತ್ಮನೇ ನಾವು ನಿತ್ಯ ಜೀವ ಕೊಡುವಂಥದ್ದು. ಎಲ್ಲಿ ಪವಿತ್ರ ಆತ್ಮನ ಅಲ್ಲಿ ಬಿಡುಗಡೆ ಸ್ವಾಮಿ. ಎಲ್ಲಿ ಪರಿಶುದ್ಧಾತ್ಮ ಭರಿತವಾದಂಥ ಮಕ್ಕಳು ಒಟ್ಟಾಗಿ ಸೇರಿ ಪ್ರಾರ್ಥಿಸುವಾಗ ದೇವಾ, ನೀನು ದೊಡ್ಡ ದೊಡ್ಡ ಅದ್ಭುತ ಕಾರ್ಯ ಮಾಡೋ ದೇವರು. ಹೌದು ಸ್ವಾಮಿಯವರು ನಿನ್ನ ಆತ್ಮನಿಂದ ನಡೆಸಲ್ಪಡಲಿ, ನಿನ್ನ ಆತ್ಮನನ್ನು ಹೊಂದಿಕೊಳ್ಳಲಿ, ನಿನ್ನ ಪವಿತ್ರಾತ್ಮನೇ ಅವರಿಗೆ ಸ್ವಾಮಿ ಆಲೋಚನೆ ಕೊಟ್ಟು ನಡೆಸಲಿ. ತಂದೆ, ಅವರ ದೈಹಿಕವಾದ ಆಲೋಚನೆ, ದೈಹಿಕವಾದಂಥ ಒಂದು ಆಸೆ ಆಕಾಂಕ್ಷೆಯನ್ನು ಈಡೇರಿಸುತ್ತೆ. ನಿನ್ನ ಆಲೋಚನೆ, ನಿನ್ನ ಪವಿತ್ರವಾದ ಆ ಒಂದು ಚಿತ್ತವನ್ನೇ ಅವರು ನೆರವೇರಿಸಲಿ ಸ್ವಾಮಿ. ಒಂದು ಆತ್ಮ ನಶಿಸಿ ಹೋಗದಂತೆ ಕಾಪಾಡು. ಇಂದು ಅವರ ಸಂಗಡಲೇ ಇದ್ದು ಪವಿತ್ರಾತ್ಮನೇ ಅವರ ಕಾರ್ಯದಲ್ಲಿ ಸಫಲಗೊಳಿಸು. ಅವರಿಗೆ ಎಲ್ಲ ಮಾರ್ಗಗಳು ಅವ್ರು ಹೋಗುವಾಗ ಬರುವಾಗ ದೂತರ ಕಾವಲಿಟ್ಟು ಕಾಪಾಡು. ಕರ್ತನೆ ಆಶೀರ್ವದಿಸು. ತಂದೆಯವರು ಏನು ಬೇಡುತ್ತಿದ್ದಾರೋ ಅದೆಲ್ಲವೂ ನೆರವೇರಿಸು ಪವಿತ್ರಾತ್ಮನೇ. ಅಪ್ಪ, ಆಶೀರ್ವದಿಸಿದಕ್ಕೆ ವಂದನೆ ಅಪ್ಪ. ಯೇಸುವಿನ ನಾಮದಲ್ಲಿ ಬೇಡಿದ್ದೆ ತಂದೆ, ಆಮೇನ್.